ದೇವರು ಅದನ್ನು ನಿನಗೆ ಬರಗೊಡಿಸದಿರಲಿ ನೀನು ನಿನಗೆ ಹೀಗೆ ಎಂದಿಗೂ ಆಗಬಾರದು ಎಂದು ಆತನನ್ನು ಗದರಿಸುವುದಕ್ಕೆ ಪ್ರಾರಂಭಿಸಿದನು ಆತನು ತಿರುಗಿಕೊಂಡ ಪೇತ್ರನಿಗೆ ಸೈತಾನೆ ನನ್ನನ್ನು ಬಿಟ್ಟು ತೊಲಗಿ ಹೋಗು ನನಗೆ ನೀನು ಅಡ್ಡಿಯಾಗಿದ್ದಿ ಏಕೆಂದ್ರೆ ನೀನು ದೇವರ ವಿಷಯಗಳ ಬಗ್ಗೆ ಯೋಚಿಸದೆ ಮನುಷ್ಯರ ವಿಷಯಗಳ ಬಗ್ಗೆ ಯೋಚಿಸುತ್ತಿ ಎಂದು ಹೇಳಿದನು ಇದು ಯೇಸು ಕ್ರಿಸ್ತನಿಗೂ ಪೇತ್ರನಿಗೂ ನಡೆದಂತ ಒಂದು ಆಸಕ್ತಿಕರವಾದ ಸಂಭಾಷಣೆ ಇಲ್ಲಿ ಬಹಳ ವಿಷಯಗಳನ್ನ ನಾವು ಕಲ್ತ್ಕೊಳ್ಬೇಕಾಗಿದೆ ಈ ಸನ್ನಿವೇಶ ಯಾವಾಗ ನಡೀತೀವಿ ಅಂದ್ರೆ ಯೇಸು ಸ್ವಾಮಿಯ ಕೊನೆಯ ದಿನಗಳಲ್ಲಿ ಸ್ವಾಮಿ ಲೋಕದಲ್ಲಿ ಮೂವತ್ತ್ ಮೂರು ವರ್ಷಗಳ ಕಾಲ ಜೀವಿಸಿದ್ರು ಮೂರುವರೆ ವರ್ಷ ಆತನ ಸೇವೆ ಮಾಡಿದ್ರು ಮೂವತ್ತರಿಂದ ಮೂವತ್ತ್ ಮೂರುವರೆ ವರ್ಷವರೆಗೂ ಆತನ ಸೇವೆಯನ್ನ ಮಾಡಿದ್ರು ಆ ಸೇವೆಯ ಕೊನೆಯ ದಿನಗಳಲ್ಲಿ ಇನ್ನೇನು ಕೆಲವು ದಿನಗಳಲ್ಲಿ ಅಥವಾ ಶಿಲುಬಿಗೆ ಹಾಕಲ್ಪಡಬೇಕು ಆ ದಿನಗಳಲ್ಲಿ ನಡೀತಿರತಕ್ಕಂಥ ಸನ್ನಿವೇಶ ಇದು ಸ್ವಾಮಿಯು ತನ್ನ ಶಿಷ್ಯನೆಲ್ಲ ಕರ್ಕೊಂಡು ಒಂದು ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದಾರೆ ಸಿಸರಿಯಾ ಕೈಸರಿಯಾ ಫಿಲಿಪ್ಪಾ ಎಂಬ ಪ್ರದೇಶ ಅದು ಆ ಪ್ರದೇಶ ಬಂದು ಅದು ಅನ್ಯರ ಪ್ರದೇಶ ಅದು ಇಸ್ರಾಯೇಲ್ ದೇಶಕ್ಕೆ ಸಂಬಂಧಪಟ್ಟಂತ ಪ್ರದೇಶ ಅಲ್ಲ ಗಲೀಲಾಯ ಸಮುದ್ರದಿಂದ ಸುಮಾರು ನಲ್ವತ್ತು ಕಿಲೋಮೀಟರ್ ದೂರ ಉತ್ತರ ಭಾಗಕ್ಕೆ ಇಟ್ ಇಸ್ ಅ ಜಂಟಾಲ್ ಪ್ಲೇಸ್ ಆ ಆ ಪ್ಲೇಸ್ ಹೆಸರು ಕೂಡ ತುಂಬಾ ಆಸಕ್ತಿಕರವಾದ ಒಂದು ವಿಷಯ ಸಿಸರಿಯಾ ಫಿಲಿಪಾಯ್ ಆ ಒಂದು ಹೆಸರು ಹೇಗೆ ಬಂತು ಅಂದ್ರೆ ಅಗಸ್ಟ್ ಸೀಸರ್ ಆ ಆ ಚಕ್ರವರ್ತಿಯ ಒಂದು ಆ ಗೌರವ ಅಹ್ ಗೌರವಕ್ಕೋಸ್ಕರ ಸಿಜೇರಿಯಾ ಅಂತ ಹೆಸರು ಇಟ್ಟಿದ್ರು ಫಿಲಿಪಾಯ್ ಇರೋದಿಯಾ ಮಗ ಹೆಸರು ಫಿಲಿಪ್ ಇರೋದಿನ ಮಗನ ಹೆಸರು ಆ ಪ್ರದೇಶವನ್ನು ಆಳ್ತದ್ರಿಂದ ಅದಕ್ಕೆ ಸಿಜೇರಿಯಾ ಫಿಲಿಪಾಯ್ ಅಂತ ಈ ಪ್ರದೇಶ ಯಾವುದಕ್ಕೆ ಬಹಳ ಫೇಮಸ್ ಅಂದ್ರೆ ಬಹಳ ವಿಗ್ರಹಗಳು ಆ ಪಟ್ಟಣ ಎಲ್ಲಿ ಕಟ್ಟಲ್ಪಟ್ಟಿತ್ತು ಅಂದ್ರೆ ದೊಡ್ಡ ಆ ಬೆಟ್ಟದ ಹತ್ರ ರಾಕಿ ಪ್ಲೇಸ್ ಅಲ್ಲಿ ಕಟ್ಟಲ್ಪಟ್ಟಿತ್ತು ಆ ಬೆಟ್ಟದ ಪಕ್ಕದ ಗುಹೆ ಕೂಡ ಇತ್ತು ಆ ಗುಹೆ ಬಂದ್ಬಿಟ್ಟು ಆ ಎಲ್ಲ ಜನರ ನಂಬಿಕೆ ಏನಾಗಿತ್ತು ಅಂದ್ರೆ ಅದು ಪಾತಾಳಕ್ಕೆ ಕರೆದುಕೊಂಡು ಹೋಗುವಂತ ಒಂದು ಗುಹೆ ಅದಕ್ಕೆ ಗೇಟ್ ಆಫ್ ಏಡಿಸ್ ದೇವಸ್ವಾಮಿ ಹೇಳ್ತಾರೆ ಸೊ ಈ ಬ್ಯಾಕ್ ಗ್ರೌಂಡ್ ಅರ್ಥ ಮಾಡ್ಕೊಳ್ಳೋದು ಒಂದು ಪ್ರಶಾಂತವಾಗಿದೆ ಸ್ಥಳ ಅದು ಫುಲ್ ರಾಕಿ ಪ್ಲೇಸಸ್ ಕಲ್ಲುಗಳು ಗುಡ್ಡೆಗಳು ಇರತಕ್ಕಂತ ಸ್ಥಳ ಆ ಕಲ್ಲುಗಳಲ್ಲೇ ಬಹಳ ವಿಗ್ರಹಗಳನ್ನ ಆ ಸ್ಕಲ್ಪ್ಟೆಡ್ ಲಾಟ್ ಆಫ್ ಇಮೇಜಸ್ ಐಡಲ್ಸ್ ನ ಚಕ್ರವರ್ತಿ ಒಂದು ಟೆಂಪಲ್ ಕೂಡ ಇದೆ ಅಲ್ಲಿ ಅಗಸ್ತ್ಯ ಸೀಸನ್ ಟೆಂಪಲ್ ಕೂಡ ಇದೆ ಈ ಎಲ್ಲ ಒಂದು ಸನ್ನಿವೇಶದಲ್ಲಿ ಕಲ್ಲುಗಳ ಹಿಂದೆ ನಿಂತುಕೊಂಡು ರಾಜರ ಒಂದು ವಿಗ್ರಹ ಇದೆ ಬೇರೆ ದೇವರುಗಳ ವಿಗ್ರಹ ಇದೆ ಎಲ್ಲ ಸುತ್ತಲೂ ಯೇಜಸ್ವಾಮಿ ಶಿಷ್ಯರಿಗೆ ಒಂದು ಪ್ರಶ್ನೆ ಕೇಳ್ತಾ ಇದಾರೆ ಜನರಲ್ಲಿ ನನ್ನ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ ಯಾರಂತ ಅನ್ಕೊಳ್ತಾ ಇದ್ದಾರೆ ಅಂತ ಒಂದು ಪ್ರಶ್ನೆ ಕೇಳ್ತಾರೆ ಅದಕ್ಕೆ ಶಿಷ್ಯರು ಉತ್ತರ ಕೊಡ್ತಾರೆ ಕೆಲವರು ಅನ್ಕೊಳ್ತಾ ಇದಾರೆ ನಿನ್ನ ದೀಕ್ಷಾ ಸ್ನಾನ ಕೊಟ್ಟಂತ ಯೋಹನ ಎಂಬುದಾಗಿ ಕೆಲವರು ಅನ್ಕೊಳ್ತಾ ಇದಾರೆ ನೀನು ಎಲಿಯನ್ ಎಂಬುದಾಗಿ ಇನ್ನು ಕೆಲವರು ಅನ್ಕೊಳ್ತಾ ಇದ್ದಾರೆ ನೀನು ಎರೆಮಿಯನ್ ಎಂಬುದಾಗಿ ಇನ್ನು ಕೆಲವು ಅನ್ಕೊಳ್ತಾ ಇದಾರೆ ಯಾವುದೋ ಒಂದು ಪ್ರವಾದಿ ಮತ್ತೆ ಹುಟ್ಟು ಬಂದಿದ್ದಾನೆ ಎಂಬುದಾಗಿ ಅನ್ಕೊಳ್ತಾ ಇದ್ದಾರೆ ಎಂಬುದಾಗಿ ಅವ್ರು ಉತ್ತರ ಕೊಡ್ತಾರೆ ಅದಕ್ಕೆ ಯೇಸೊಮ್ಮಿ ಮತ್ತೆ ಶಿಷ್ಯರ ನೋಡಿ ಕೇಳ್ತಾರೆ ಅವರೆಲ್ಲ ಏನಾದ್ರು ಅನ್ಕೊಳ್ತಾ ಇದ್ರೆ ಸರಿ ಪರವಾಗಿಲ್ಲ ನನ್ನ ಬಗ್ಗೆ ನೀವೇನು ಅನ್ಕೊಳ್ತಾ ಇದ್ದೀರಾ ಅದೆಲ್ಲ ನನಗೆ ಇಂಪಾರ್ಟೆಂಟ್ ಅಲ್ಲ ಬಟ್ ನನ್ನ ಬಗ್ಗೆ ನೀವೇನು ಅರ್ಥ ಮಾಡ್ಕೊಂಡಿದ್ದೀರ ವರ್ಷ ನನ್ನ ಜೊತೆ ಇದ್ದೀರಾ ನೀವಾಗ ಈಗ ನನ್ನ ಬಗ್ಗೆ ನೀವೇನು ಅರ್ಥ ಮಾಡ್ಕೊಂಡಿದ್ದೀರಾ ನಾನು ಯಾರಂತ ನೀವು ಅನ್ಕೊಳ್ತಾ ಇದ್ದೀರ ಎಂಬುದಾಗಿ ಸಮಯಕ್ಕೆ ಕೇಳ್ದು ಅದಕ್ಕೆ ಪೇತ್ರ ಉತ್ತರ ಕೊಡ್ತಾ ಇದ್ದೇನೆ ನೀನು ಯುವ ಕ್ರೈಸ್ಟ್ ದ ಸನ್ ಆಫ್ ಗಾಡ್ ನೀನು ಮೆಸ್ಸಿಯನ್ನು ನೀನು ದೇವರ ಉತ್ತರ ಕೊಡ್ತಾ ಇದ್ದೇನೆ ಅದಕ್ಕೆ ಯೇಸು ಸ್ವಾಮಿ ಪೇತನು ಹೇಳ್ತಾರೆ ಫ್ಲಶ್ ಅಂಡ್ ಬ್ಲಡ್ ನಾಟ್ ರಿವಿಲ್ ಟು ಯು ರಕ್ತವಾಗಲಿ ಮಾಂಸವಾಗಲಿ ಪ್ರಕಟಣೆ ನಿಮಗೆ ಕೊಟ್ಟಿಲ್ಲ ಮೈ ಫಾದರ್ ಇನ್ ಹೆವೆನ್ ರಿವಿಲ್ ಡಿಸ್ ಟು ಯು ಇದ್ದು ಪರಲೋಕದಲ್ಲಿ ನನ್ನ ತಂದೆಯು ನನಗೆ ಈ ಒಂದು ಪ್ರಕಟಣೆಯನ್ನ ನೀಡಿದ್ದಾನೆ ಎಂಬುದಾಗಿ ಪೇತ್ರನನ್ನ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ ಆ ಸನ್ನಿವೇಶ ನಡೀತಾ ತಕ್ಷಣ ನೆಕ್ಸ್ಟ್ ಅದಾಗ್ತಿದ್ದಂಗೆ ನೆಕ್ಸ್ಟ್ ಸಂಭಾಷಣೆಯಲ್ಲಿ ಸ್ವಾಮಿ ಮುಂದೆ ಏನು ನಡೀಲಿದೆ ಎಂಬ ವಿಷಯಗಳನ್ನ ತಿಳಿಸ್ತಾ ಇದ್ದಾರೆ ನಾನು ಇರುಸ್ವಾಮಿಗೆ ಹೋಗ್ಬೇಕು ಅಲ್ಲಿ ಶಿಲುಬಿಗೆ ಹಾಕಲ್ಪಡಬೇಕು ನಾನು ಸಮಾಧಿ ಮಾಡಲ್ಪಡಬೇಕು ಮೂರನೇ ದಿನ ಎಬ್ಬಿಸಲ್ಪಡಬೇಕು ಎಂಬುದಾಗಿ ಸ್ವಾಮಿ ಶಿಷ್ಯರಿಗೆ ಮುಂದೆ ಮುಂದಿನ ಮುಂದೆ ಆಗುವಂಥ ಸನ್ನಿವೇಶಗಳನ್ನು ತಿಳಿಸಿದಾಗ ಅದೇ ಪೇತ್ರನು ಯಾವ ಪೇತ್ರನು ನೀನು ದೇವರ ಮಗನು ಎಂಬುದಾಗಿ ಅರಿಕೆ ಮಾಡಿದನೋ ಅದೇ ಪೇತ್ರನು ಯೇಸು ಸ್ವಾಮಿಯನ್ನ ಪಕ್ಕ ಕರ್ಕೊಂಡು ಹೋಗಿ ನನಗೆ ಬರಗೊಡಿಸಿದ ಎಂಬುದಾಗಿ ಅದಕ್ಕೆ ಯೇಸು ಸ್ವಾಮಿ ಉತ್ತರ ಏನಾಗಿತ್ತು ಸೈತನೇ ನನ್ನಿಂದ ಬಿಟ್ಟು ನೀನು ತೊಲೆಗೆ ಹೋಗು ಈಗ ಪೇತ್ರನ ಬಗ್ಗೆ ನಾವು ಫೋಕಸ್ ಮಾಡೋಣ ಒಂದು ಕ್ಷಣದಲ್ಲಿ ಆತನು ಉತ್ತಮವಾದ ಪ್ರಕಟಣೆ ನೀಡ್ತಾ ಇದ್ದೇನೆ ನೀನು ದೇವರ ಕುಮಾರನ್ ಎಂಬುದಾಗಿ ಅದೇ ಪೇತ್ರನು ಇನ್ನೊಂದು ಕ್ಷಣ ಏನ್ ಹೇಳ್ತಾ ಇದ್ದೇನೆ ನೀನು ಶಿಲ್ಬಗೆ ಹೋಗ್ಬಾರ್ದು ನಿನಗೆ ಮರಣ ಆಗ್ಬಾರ್ದು ಎಂಬುದಾಗಿ ಹೇಳ್ತಾ ಇದ್ದೇನೆ ಇದರಿಂದ ನಾವೇನ್ ಕಲ್ತ್ಕೊಳ್ಬೇಕಂದ್ರೆ ನಮ್ಮ ವಿಶ್ವಾಸಿಗಳಾದ ನಮ್ಮ ಜೀವನದಲ್ಲಿ ಯಾವ ರೀತಿಗೆ ಅಸ್ಥಿರವಾಗಿರ್ತೇವೆ ನಾವು ಇದು ನೋಡಿ ನಗ್ಬೋದು ಬಟ್ ಪೇತ್ರನ ಸ್ಥಾನದಲ್ಲಿ ನಾವು ಅನೇಕರು ಕೂಡ ಆಗಿಂದಾಗ ಅದು ಹೋಗ್ತೇವೆ ನಮ್ಮ ನಂಬಿಕೆಯಲ್ಲಿ ಸ್ಥಿರತೆ ಇರೋದಿಲ್ಲ ದೇವರ ಸಂಬಂಧದಲ್ಲಿ ಸ್ಥಿರತೆ ಇರೋದಿಲ್ಲ ಪ್ರಾರ್ಥನೆಯಲ್ಲಿ ಸ್ಥಿರತೆ ಇರೋದಿಲ್ಲ ಸಮರ್ಪಣೆಯಲ್ಲಿ ಸ್ಥಿರತೆ ಇರೋದಿಲ್ಲ ಸೇವೆಯಲ್ಲಿ ಸ್ಥಿರತೆ ಇರಲ್ಲ ಒಂದ್ ಕಾಲದಲ್ಲಿ ತುಂಬಾ ಜೋಶಾಗಿರ್ತವೆ ಆರಾಧನೆ ಮಾಡ್ತೇವೆ ಸ್ತೋತ್ರ ಮಾಡ್ತೇವೆ ಪ್ರಾರ್ಥನೆ ಮಾಡ್ತೇವೆ ಸಭೆಗೆ ಮುಂಚೆ ಬರ್ತೇವೆ ಸೂಪರ್ ಇನ್ನೊಂದು ಕಾಲದಲ್ಲಿ ಬ್ರದರ್ ಹೇಳ್ದಂಗೆ ಆಗ್ನೋಸ್ಟಿಕ್ ಆಗ್ಬಿಡ್ತವೆ ನಿಜವಾಗ್ಲೂ ದೇವರಿದಾರ ಎಲ್ಲಿದಾರ ದೇವರು ಯಾಕೆ ಬರ್ಬೇಕು ಪ್ರಾರ್ಥನೆ ಏಕೆ ಆ ರೀತಿ ಆಗ್ಬಿಡ್ತವೆ ಇದನ್ನೆಲ್ಲರೂ ಕೂಡ ಹಾದು ಹೋಗತಕ್ಕಂತ ಪರಿಸ್ಥಿತಿ ಸನ್ನಿವೇಶಗಳು ಬಟ್ ದೇವರು ನಮ್ಮಿಂದ ಏನ್ ಎದುರು ನೋಡ್ತಾರೆ ಅಂದ್ರೆ ನಾವು ಅಸ್ಥಿರತೆಯಿಂದ ಸ್ಥಿರತೆಗೆ ಬರ್ಬೇಕೆಂಬುದಾಗಿ ಹಾಲೆಲೂಯ ಲೂಯ್ಯ ಪಕ್ಕದಲ್ಲಿ ನೋಡಿ ಹೇಳಿ ಅಸ್ಥಿರತೆಯಿಂದ ಸ್ಥಿರತೆಗೆ ಬನ್ನಿ ಅಂತ ಯಾವ ರೀತಿಯಾದ ವಿಶ್ವಾಸ ನೀವು ಆಗಿದ್ದೀರಿ ಎಲ್ಲರೂ ಕೂಡ ನಿಮ್ಮೆಲ್ಲರೂ ಕೂಡ ನಾನು ಪ್ರಶ್ನೆ ಕೇಳ್ತೇನೆ ಯಾವ ರೀತಿಯಾದ ವಿಶ್ವಾಸಿಗಳು ಅಸ್ಥಿರತೆಯಾದ ಕ್ರೈಸ್ತ ಆಗಿದ್ದೀರಾ ಅಥವಾ ಸ್ಥಿರತೆ ಉಳ್ಳ ಆಗಿದ್ದೀರಾ ಚಂಚಲತೆ ಉಳ್ಳ ಕ್ರೈಸ್ತರು ಸನ್ನಿವೇಶಗಳ ಅನುಸಾರವಾಗಿ ಭಾವನೆಗಳ ಅನುಸಾರವಾಗಿ ಮನುಷ್ಯರ ಮಾತುಗಳ ಅನುಸಾರವಾಗಿ ಪರಿಸ್ಥಿತಿ ಅನುಸಾರವಾಗಿ ಅದರ ಮೇಲೆ ಅವಲಂಬಿಸಿಕೊಂಡು ನಿಮ್ಮ ಕ್ರೈಸ್ತರ ಜೀವಿತವನ್ನ ಜೀವಿಸ್ತಾ ಇದ್ದೀರಾ ಅಥವಾ ಏನೇ ಬಂದರೂ ಸ್ಥಿರವಾಗಿ ನಂಬಿಕೆಯಲ್ಲಿ ನಿಂತಿದ್ದೀರಾ ಅನ್ನೋದು ನನ್ನ ಪ್ರಶ್ನೆ ಆಗಿದೆ ಇದೇ ಪೇತನ್ ನೋಡ್ತೇವೆ ಈ ಅಸ್ಥಿರತೆಯಿಂದ ಸ್ಥಿರತೆ ಹೋದ ಅವನು ಪೆಂತಕೋಸ್ ದಿನ ಆದ್ಮೇಲೆ ನೋಡ್ತೇವೆ ಇದೇ ಪೇತ್ರನು ಯೇಸು ಸ್ವಾಮಿಗೋಸ್ಕರ ತನ್ನ ಜೀವವನ್ನ ಕೊಡುವರಷ್ಟ ಮಟ್ಟಿಗೆ ಆತನ ಸ್ಥಿರತೆ ಉಳ್ಳ ವಿಶ್ವಾಸಿ ಆಗ್ತಾನೆ ಇವತ್ತರ ವಾಕ್ಯದಲ್ಲಿ ನಾನು ನಿಮಗೆ ನಿಮ್ಮನ್ನು ಉತ್ತೇಜನ ಪಡಿಸುವ ವಿಷಯ ಏನಂದ್ರೆ ನಿಮ್ಮೆಲ್ಲರೂ ಕೂಡ ನೋಡಿ ನಮ್ಮೆಲ್ಲರೂ ಕೂಡ ದೇವ್ರು ಮಾತನಾಡ್ತಾ ಇರತಕ್ಕಂಥ ಮಾತೇನಂದ್ರೆ ನಮ್ಮ ಅಸ್ಥಿರತೆಯಿಂದ ಸ್ಥಿರತೆಗೆ ನಾವು ಬರುವಂತರಾಗಿರಬೇಕು ನಮ್ಮ ಪ್ರಾರ್ಥನೆಯಲ್ಲಿ ನಮ್ಮ ನಂಬಿಕೆಯಲ್ಲಿ ದೇವರ ಸಂಬಂಧದಲ್ಲಿ ಸೇವೆಯಲ್ಲಿ ನಾವು ಚಂಚಲತೆ ಉಳ್ಳ ಕ್ರೈಸ್ತರಾಗಿರಬಾರ್ದು ನಾವು ಸ್ಥಿರತೆ ಉಳ್ಳ ಕ್ರೈಸ್ತರಾಗಿರಬೇಕು ಹಾಳೆ ಲೂಯ್ಯ ಹಾಳೆ ಯಾವ ಯಾವ ವಿಷಯಗಳಲ್ಲಿ ಪೇತ್ರನು ಅಸ್ಥಿರತೆ ಉಳ್ಳವನಾಗಿ ಅಂದ್ರೆ ಸ್ವಾಮಿಯ ಮಾತುಗಳಲ್ಲಿ ನಾವು ಅದನ್ನ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಆಗುತ್ತೆ ಮೊದಲನೇದು ದೇವರ ಸಂಬಂಧದಲ್ಲಿ ಅದನ್ನ ಅಸ್ಥಿರನಾಗಿದ್ದ ಒಂದು ಕ್ಷಣದಲ್ಲಿ ದೇವರಿಂದ ಪ್ರಕಟಣೆ ಹೊಂದ್ಕೊಳ್ತಾ ಇದ್ದಾನೆ ಇನ್ನೊಂದು ಸನ್ನಿವೇಶದಲ್ಲಿ ಇನ್ನೊಂದು ಕ್ಷಣದಲ್ಲಿ ಯಾರಿಂದ ಪ್ರಕಟಣೆ ಹೊಂದ್ಕೊಳ್ತಾ ಇದ್ದಾನೆ ವಿಶ್ವಾಸಿಯಾದ ಶಿಷ್ಯನಾದ ಪೇತ್ರನು ಯಾರಿಂದ ಪ್ರಕಟ ಪಡ್ಕೊಳ್ತಾ ಇದ್ದಾನೆ ಸೈತನಿಂದ ಸೊ ವಿಶ್ವಾಸಿಗಳ ಮುಖಾಂತರ ಸೈತನ ಮಾತನಾಡ್ಬೋದಾ ಮಾತನಾಡ್ಬೋದಾ ಇಲ್ವಾ ಅದಕ್ಕೆ ಯೇಸು ಸ್ವಾಮಿ ಏನ್ ಹೇಳ್ತಾ ಇದಾರೆ ಇಲ್ಲಿ ಪೇತ್ರನ್ ನೋಡಿ ಪೇತ್ರ ನೋಡಿ ಉದ್ದೇಶಿಸ್ತಾ ಇದಾರೆ ಬಟ್ ಈಸ್ ಡೈರೆಕ್ಟ್ಲಿ ಕನ್ಫ್ರಂಟಿಂಗ್ ದ ಸೋರ್ಸ್ ಆಫ್ ಎಸ್ ಥಾಟ್ ಅಂಡ್ ಇಸ್ ವರ್ಡ್ ಎಲ್ಲಿಂದ ಬರ್ತಾ ಇದೆ ಮಾತನ್ನು ಪೇತ್ರ ನೋಡಿ ಸೈತನೇ ನನ್ನನ್ನು ಬಿಟ್ಟು ತೊಲಗಿ ಹೋಗು ವಿಶ್ವಾಸಿಗಳಾದ ನಾವು ಕೆಲವೊಮ್ಮೆ ಕೇರ್ಫುಲ್ ಆಗಿರ್ಬೇಕು ನಾವೆಲ್ಲರೂ ಕೂಡ ದೇವರಿಂದ ಕೇಳೋಕ್ಕೂ ಸಾಧ್ಯ ಸೈತನಿಂದ ಕೂಡ ಕೇಳಕ್ ಸಾಧ್ಯ ಕೆಲವೊಮ್ಮೆ ಸೈತನ್ ಮಾತು ಕೇಳಿದಾಗ ನಮ್ಮ ಕ್ಯಾರೆಕ್ಟರೇ ಚೇಂಜ್ ಆಗ್ಬಿಡುತ್ತೆ ಎಷ್ಟು ಚೆನ್ನಾಗಿರ್ತೀವಿ ಅದೇನೋ ಆಗ್ಬಿಡುತ್ತೆ ಏನೋ ಏನೋ ಆಗ್ಬಿಡುತ್ತೆ ಬೇರೆ ಕೆಲ ಸನ್ನಿವೇಶಗಳಲ್ಲಿ ಬಾಯಿಂದ ಬರುವಂಥ ಮಾತುಗಳು ಮಾಡೋವಂಥ ಕ್ರಿಯೆಗಳು ಹೂ ಈಸ್ ಇನ್ಫ್ಲೂಯೆನ್ಸಿಂಗ್ ಅಸ್ ನಮ್ಮ ಮೇಲೆ ಪರಿಣಾಮವನ್ನ ಬೀರ್ತರತಕ್ಕಂಥವ್ರು ಯಾರು ಅದ ದೇವರ ಸೈತನನ ಇದು ವಿಶ್ವಾಸಿಗಳಲ್ಲಿ ನಡೆಯುವಂತ ಕಾರ್ಯ ಅನ್ಕೊಳ್ತೇವೆ ಅವಿಶ್ವಾಸಿಗಳು ಮಾತ್ರ ಅವರಲ್ಲಿ ಮಾತ್ರ ಸಹಿತನ ಕಾರ್ಯ ಮಾಡ್ತಾ ಎಂಬುದಾಗಿ ನೋ ಬಿ ವೆರಿ ಕೇರ್ಫುಲ್ ವಿಶ್ವಾಸಿಗಳ ಮುಖಾಂತರ ಕೂಡ ಗೊಂದಲಗಳನ್ನ ಗಲಿಬಿಲಿಗಳನ್ನ ಜಗಳನ್ನ ಕಲಹಗಳನ್ನ ಎಲ್ಲಾ ರೀತಿಯ ತಪ್ಪಾದ ದಾರಿಯನ್ನು ನಡೆಸಲು ಸಾಧ್ಯ ಆದ್ರಿಂದ ನೀವು ವಿಶ್ವಾಸಿಗಳೊಟ್ಟಿಗೆ ನೀವು ಮಾತನಾಡ್ತಾ ಇರಬಹುದು ಯಾರ ಜೊತೆಗೆ ನೀವು ಮಾತನಾಡ್ತಾ ಇರಬಹುದು ಇದು ಎಲ್ಲಿಂದ ಬರ್ತಾ ಇದೆ ಎಂಬುದಾಗಿ ವಿವೇಚಿಸುವ ಸೈತಾನನಿಗೆ ಅವಕಾಶ ಕೊಡಬೇಡಿ ಇಲ್ಲಿ ಪೇತನ ಏನ್ ಮಾಡ್ದ ಒಂದು ಕ್ಷಣದಲ್ಲಿ ದೇವರಿಗೆ ಅವಕಾಶ ಕೊಟ್ಟ ಮಾತನಾಡಕ್ಕೆ ಇನ್ನೊಂದು ಕ್ಷಣದಲ್ಲಿ ಯಾರು ಕೊಡ್ತಾ ಇದ್ದಾನೆ ಅವಕಾಶ ಅದಕ್ಕೆ ನಾವು ಕೇರ್ಫುಲ್ ಆಗಿರ್ಬೇಕು ಸಹಿತ ನನಗೆ ಅವಕಾಶ ಕೊಡುವಂತ ಜನರು ನಾಗಿರುವ ಇರಬಾರ್ದು ಇಲ್ಲಿ ಏನ್ ನಡೀತಾ ಇದೆ ಪೇತನ ಜೀವನದಲ್ಲಿ ಅಂದ್ರೆ ದೇವರ ಸಂಬಂಧದಲ್ಲಿ ದೇವರ ಸಹವಾಸದಲ್ಲಿ ಅಸ್ಥಿರನವಾಗ ಇದ್ದಾನೆ ನಾ ಎಲ್ಲರೂ ಕೂಡ ಹೇಳುವಂತ ಮಾತೇನಂದ್ರೆ ನಮಗೆ ದೇವರಿಗಿರುವ ಸಂಬಂಧದಲ್ಲಿ ನಾವು ಸ್ಥಿರವುಳ್ಳ ವಿಶ್ವಾಸಿಗಳಾಗಬೇಕು ಭಾನುವಾರ ಮಾತ್ರವಲ್ಲ ನಮ್ಮ ನಂಬಿಕೆ ವಾರದ ಪ್ರತಿದಿನ ವಾರದ ಎಲ್ಲಾ ದಿನಗಳು ಎಲ್ಲಾ ಸಮಯಗಳು ದೇವರೊಟ್ಟಿಗೆ ನಾವು ಸಹವಾಸವನ್ನಿಟ್ಟುಕೊಂಡು ಬಾಳುವಂತ ಮಕ್ಕಳಾಗ್ಬಿಡ್ಬೇಕು ಎರಡನೇದು ಸ್ವಾಮಿ ಯಾವ ರೀತಿಯಾಗಿ ವಿವೇಚಿಸದ್ನೋ ಯೇಸುಸ್ವಾಮಿ ಸೈತ ಪೇತ್ರನ ಮಾತು ಕೇಳ್ಬಿಟ್ಟಿದ್ರೆ ಏನಾಗಿರೋದು ಒಂದು ಕ್ಷಣದಲ್ಲಿ ಪೇತನ ಹೇಳ್ತಾ ಇದ್ದೇನೆ ನಿನ್ನ ದೇವಕುಮಾರನ್ ಎಂಬುದಾಗಿ ಇನ್ನೊಂದು ಕ್ಷಣದಲ್ಲಿ ಪೇತನ ಹೇಳ್ತಾ ಇದ್ದೇನೆ ಯೇಸುವೆ ನೀನು ಶಿಲುಬೆಗೆ ಹೋಗಬಾರ್ದು ಎಂಬುದಾಗಿ ಅಂದ್ರೆ ದೇವರ ಉದ್ದೇಶಗಳಿಗೆ ಅಡ್ಡಿಯಾಗಿದ್ದಾನೆ ಒಂದ್ ವೇಳೆ ಯಶ್ ಸಮಯ ಏನಾದ್ರು ಇದು ಏಳ್ ಮಾತಾಡ್ತಾ ಇರೋದು ನನ್ನ ಒಂದು ಶಿಷ್ಯನೇ ಮುಂಚೆ ಯಾರು ಮಾತಾಡೋದು ಅದ್ರೊಟ್ಟಿಗೆ ದೇವ್ರು ಮಾತನಾಡೋರು ಇದು ಕೂಡ ದೇವರಿಂದ ಸ್ವೀಕಾರ ಮಾಡ್ಬೋದಾಗಿತ್ತಲ್ಲ ಏ ಇದು ಒಳ್ಳೆ ಪ್ಲಾನ್ ಯಾಕೆ ಹೋಗ್ಬೇಕು ಶಿಲಾಗ್ ನಾನು ಅನ್ಕೊಂಡಿದ್ರೆ ಯಾಕೆ ಆ ಶ್ರಮಗಳ ಅನುಭವಿಸ್ಬೇಕು ಯಾಕೆ ಆ ಒಂದು ಅಹ್ ಏನೋ ಬಾಧೆಗಳನ್ನ ಯಾಕೆ ಅನ್ಭವಸ್ಬೇಕು ಡಿಸೈಡ್ ಮಾಡ್ಬಿಟ್ಟಿದ್ರೆ ಅದಕ್ಕೆ ಯಾ ಯಾರಿಂದಲೇ ಬರ್ಲಿ ವಿಶ್ವಾಸಿಗಳಿಂದನೇ ಬರ್ಲಿ ಗಂಡನಿಂದನೇ ಬರ್ಲಿ ಹೆಂಡತಿಯಿಂದನೇ ಬರ್ಲಿ ಮಕ್ಕಳಿಂದನೇ ಬರ್ಲಿ ಯಾರಿಂದ ಬಂದ್ರು ಕೂಡ ಈ ಯೋಚನೆ ಈ ಮಾತು ಯಾರಿಂದ ಬರ್ತಾನೆ ಅಂದ್ರೆ ವಿವೇಚಿಸುವ ಜ್ಞಾನವನ್ನ ನಾವು ಹೊಂದ್ಕೊಳ್ಬೇಕು ಅದು ಯಾವಾಗ ಸಾಧ್ಯ ಅಂದ್ರೆ ನಾವು ನಮ್ಮ ಆತ್ಮೀಯ ಜೀವನದಲ್ಲಿ ಸ್ಥಿರವಾಗಿದ್ದರೆ ಮಾತ್ರ ಪ್ರಾರ್ಥನೆಯಲ್ಲಿ ದೇವರ ವಾಕ್ಯದಲ್ಲಿ ಅನ್ಯೋನ್ಯತೆಯಲ್ಲಿ ಪವಿತ್ರಾತ್ಮ ಅನ್ಯೋನ್ಯತೆಯಲ್ಲಿ ನಾವು ಯಾವಾಗ ಸ್ಥಿರವಾಗಿ ಕನ್ಸಿಸ್ಟೆಂಟ್ ಆಗಿರ್ತೇವೋ ಆವಾಗ ಮಾತ್ರ ವಿವೇಚಿಸುವುದಕ್ಕೆ ಸಾಧ್ಯ ಹಾಲೆಲ್ಲೂಯ ಎರಡನೇ ಕ್ಷೇತ್ರ ಯಾವ ವಿಷಯದಲ್ಲಿ ಪೇತ್ರನ ಅಸ್ತ್ರನಾಗಿದೆ ಅಂದ್ರೆ ಈ ವಾಸ್ ಇನ್ಸ್ಟೇಬಲ್ ಇನ್ ಪರ್ಪಸ್ ತನ್ನ ಜೀವಿತದ ಉದ್ದೇಶದ ಮೇಲೆ ಜೀವಿತದ ಗುರಿಯ ಮೇಲೆ ಅದ್ ಯಾಕೆ ಹೇಳ್ತೇನೆ ಅಂದ್ರೆ ಏಸುಮ್ ಏನ್ ಹೇಳ್ತಾ ಇದ್ದೇನೆ ಪೇತನಿಗೆ ನೀನು ನನಗೆ ಅಡ್ಡಿಯಾಗಿದ್ದಿ ಇಂಗ್ಲಿಷ್ ಅಲ್ಲಿ ಯು ಆರ್ ಎ ಸ್ಟಂಬ್ಲಿಂಗ್ ಬ್ಲಾಕ್ ಫಾರ್ ಮೀ ಯು ಆರ್ ಎ ಸ್ಟಂಬ್ಲಿಂಗ್ ಸ್ಟೋನ್ ಕೆಲವು ಕ್ಷಣಗಳ ಹಿಂದೆ ಏಸಮ್ ಏನ್ ಹೇಳಿದ್ರು ಪೀಟರ್ ಅಂದ್ರೆ ಪೇತ್ರನ ಅರ್ಥದ ಹೆಸರು ಅಂದ್ರೆ ಸ್ಟೋನ್ ಕಲ್ಲು ಎಂಬುದಾಗಿ ಓಕೆ ಆನ್ ದಿಸ್ ರಾಕ್ ಐ ವಿಲ್ ಬಿಲ್ಡ್ ಮೈ ಚರ್ಚ್ ಈ ಒಂದು ಕಲ್ಲಿನ ಮೇಲೆ ನಾನು ನನ್ನ ಸಭೆಯನ್ನ ಕಟ್ಟುತ್ತೇನೆ ಅಂದ್ರೆ ಪೇತರನೆ ನೀನು ಒಂದು ಕಲ್ಲು ಆನ್ ದಿಸ್ ರಾಕ್ ರಾಕ್ ಅಂದ್ರೆ ಕಲ್ಲಲ್ಲ ಅದು ಗುಡ್ಡೆ ಬಂಡೆ ಓಕೆ ಆ ಬಂಡೆ ಯಾರಿಗೆ ಸಮಾನ ಅದು ಏಸು ಕ್ರಿಸ್ತನಿಗೆ ಸೊ ಏಸು ಹೇಳ್ತಾ ಇದ್ದಾನೆ ಬಂಡೆ ಅಂದ್ರೆ ನನ್ನ ಬಂಡೆ ಮೇಲೆ ನನ್ನ ಮೇಲೆ ನಾನು ಸಭೆಯನ್ನು ಕಟ್ಟುತ್ತೇನೆ ಆದ್ರೆ ಈ ಸಭೆ ಕಟ್ಟುವುದಕ್ಕೆ ನಿನ್ನನ್ನು ಉಪಯೋಗಿಸ್ಕೊಳ್ತೇನೆ ಒಂದು ಕಲ್ಲಾಗಿ ಎಂಬುದಾಗಿ ಸೊ ಈ ಪೇತ್ರನ ಉದ್ದೇಶ ಏನಾಗಿತ್ತು ಸಭೆಯನ್ನು ಕಟ್ಟುವುದಕ್ಕೆ ಅಥವಾ ಕಲ್ಲಾಗಿರ್ಬೇಕಾಗಿತ್ತು ಈಗ ನಾವೆಲ್ಲರೂ ಕೂಡ ಏನಾಗಿದ್ದೀವಿ ಗೊತ್ತಾ ಮೊದಲನೇ ಪೇತ್ರನು ಎರಡನೇ ಅಧ್ಯಾಯ ಐದನೇ ವಚನ ಓದಿದ್ರೆ ನಾವು ಕೂಡ ಏನಾಗಿದ್ದೇವೆ ನೀವು ಸಹ ಜೀವವುಳ್ಳ ಕಲ್ಲುಗಳಾಗಿದ್ದು ಆತ್ಮಿಕವಾದ ಮಂದಿರವಾಗುವುದಕ್ಕೆ ಕಟ್ಟಲ್ಪಡುತ್ತಾ ಇದ್ದೀರಿ ಹಾಲೆಲ್ಲೂಯ್ಯ ಪೇತ್ರನು ಕೂಡ ಒಂದು ಕಲ್ಲಾಗಿದ್ದ ಯಾವ ಏನ್ ಕಟ್ಟೋದಕ್ಕೆ ಸಭೆಯನ್ನ ಕಟ್ಟೋದಕ್ಕೆ ದೇವರ ಆಲಯವನ್ನು ಕಟ್ಟುವುದಕ್ಕೆ ಇವತ್ತು ನಾವೆಲ್ಲರೂ ಕೂಡ ಏನಾಗಿದ್ದೇವೆ ಬರೀ ಕಲ್ಲಲ್ಲ ಜೀವ ಕಲ್ಲು ನಾವು ಜೀವ ಇರುವ ಕಲ್ಲು ಏನನ್ನ ಕಟ್ಟೋದಕ್ಕೆ ದೇವರ ಮಂದಿರವನ್ನ ಕಟ್ಟುವುದಕ್ಕೆ ಅಂದ್ರೆ ದೇವರ ಪ್ರಸನ್ನತೆಯನ್ನ ಸಾನ್ನಿಧ್ಯವನ್ನ ಹೊಂದಿಕೊಂಡು ನಾವು ನಡೆಯೋದಕ್ಕೋಸ್ಕರ ನಾವೆಲ್ಲರೂ ಕೂಡ ಕಟ್ಟಲ್ಪಡ್ತಾ ಇದ್ದೇವೆ ಆದ್ರೆ ಪೇತ್ರ ಒಂದು ಕ್ಷಣದಲ್ಲಿ ಏನಾಗಿದ್ದ ದೇವರ ಆಲಯವನ್ನ ಕಟ್ಟುವುದಕ್ಕೆ ಉಪಯೋಗಿಸಲ್ಪಡುವ ಕಲ್ಲಾಗಿದ್ದ ಇನ್ನೊಂದು ಕ್ಷಣದಲ್ಲಿ ಏನಾಗಿದ್ದಾನೆ ಅಡ್ ಅಡ್ಡಿಯಾಗಿದ್ದಾನೆ ದೇವರ ಉದ್ದೇಶಗಳಿಗೆ ಅಡ್ಡಿಯಾಗಿದ್ದಾನೆ ಇಂಗ್ಲಿಷ್ ಹೇಳ್ಬೇಕಂದ್ರೆ ಆರ್ ಯು ಎ ಲಿವಿಂಗ್ ಸ್ಟೋನ್ ಆರ್ ಆರ್ ಯು ಎ ಸ್ಟಂಬಲಿಂಗ್ ಸ್ಟೋನ್ ನೀವು ದೇವರಿಗೆ ತಡೆ ಆಗಿದ್ದೀರಾ ಅಡ್ಡಿಯಾಗಿದ್ದೀರಾ ಅಥವಾ ದೇವರು ನಿಮ್ಮನ್ನು ಉಪಯೋಗಿಸಿಕೊಳ್ಳುವುದಕ್ಕೆ ನೀವು ಜೀವ ಉಳ್ಳ ಕಲ್ಲಾಗಿದ್ದಾನೆ ಎಂತ ಕಲ್ಲಾಗಿದ್ದೀರಾ ನೀವು ನೀವು ಜೀವ ಉಳ್ಳ ಕಲ್ಲಾಗಿದ್ರೆ ದೇವರು ನಿಮ್ಮ ಜೀವನದಲ್ಲಿ ಕಾರ್ಯ ಮಾಡಕ್ಕೆ ಅನುಮತಿ ಕೊಡ್ತೀರ ದೇವರು ನಿಮ್ಮನ್ನ ತನ್ನ ಉದ್ದೇಶಗಳನ್ನ ನೆರವೇರಿಸೋದಕ್ಕೆ ಅನುಮತಿ ಕೊಡ್ತೀರಾ ದೇವರು ನಿಮ್ಮ ಮುಖಾಂತರ ತನ್ನ ನಾಮವನ್ನ ಮೈನ್ ಅವಕಾಶ ಕೊಡ್ತೀರಾ ಪೇತ್ರಿಗೆ ಯಾಕೆ ಇಷ್ಟ ಆಗಿಲ್ಲ ಸ್ವಾಮಿ ಕೊಟ್ಟಿದ್ದ ಪ್ಲಾನು ಪೇತನ್ ಅನ್ಕೊಂಡಿದ್ದ ಮೆಸ್ಸಿಯನ್ನು ಬರ್ತಾನೆ ಅಂದ್ರೆ ಏಸು ಕ್ರಿಸ್ತನು ಬರ್ತಾನೆ ಏಸು ಕ್ರಿಸ್ತನು ಬಂದು ಏನ್ ಮಾಡ್ತಾನೆ ಆತನು ರೋಮ ಸರ್ಕಾರವನ್ನ ಉರುಳಿಸಿ ಯಹೂದ ಸಾಮ್ರಾಜ್ಯವನ್ನ ಸ್ಥಾಪಿಸಿ ಅವರೆಲ್ಲರೂ ಕೂಡ ಮಂತ್ರಿಗಳನ್ನ ಮಾಡ್ಕೊಳ್ತಾನೆ ಎಂಬ ಪ್ಲಾನ್ ಆತನಿಗೆ ಹೋಮ್ ಮಿನಿಸ್ಟ್ರಿ ಇನ್ನೊಬ್ರು ಫೈನಾನ್ಸ್ ಮಿನಿಸ್ಟ್ರಿ ಸಿಗ್ತಾರ ಆ ಒಂದು ಎದುರು ನೋಡ್ಬೇಕು ಅವ್ರ ಎಕ್ಸ್ಪೆಕ್ಟೇಷನ್ ಏನು ಶಿಲುಬೆ ಅಲ್ಲ ಅವ್ರ ಎಕ್ಸ್ಪೆಕ್ಟೇಷನ್ ಏನಾಗಿತ್ತು ಯೇಸು ಸ್ವಾಮಿ ತನ್ನ ರಾಜ್ಯವನ್ನ ಕಟ್ಟಿ ಅವರೆಲ್ಲರಿಗೂ ಕೂಡ ಪದವಿಗಳನ್ನ ಸ್ಥಾನಗಳನ್ನ ಅಧಿಕಾರಗಳನ್ನ ಕೊಡ್ತಾನೆ ಎಂಬುದಾಗಿ ಸೊ ನಾವೆಲ್ಲರೂ ಕೂಡ ದೇವರ ಪ್ಲಾನ್ ಅನ್ನ ಯಾವ ರೀತಿಯಾಗಿ ಸ್ವೀಕಾರ ಮಾಡ್ತಾ ಇದ್ದೇವೆ ನಮ್ಮ ಜೀವಿತಗಳ ಕುರಿತು ಪ್ರತಿಯೊಬ್ಬರಿಗೂ ಕೂಡ ದೇವರ ಉದ್ದೇಶವಿದೆ ಯೋಜನೆ ಇದೆ ಓಕೆ ಆ ಯೋಜನೆ ದೇವ್ ನಮ್ಮ ಯೋಜ ನಮಗೂ ಯೋಚನೆ ಇದೆ ನಮ್ಮ ಜೀವಿತಗಳ ಕುರಿತು ನಮಗೆ ಒಂದು ತರ ಪ್ಲಾನ್ ಇದೆ ಎಲ್ಲರಿಗೂ ಕೂಡ ನಮ್ಮ ಫ್ಯೂಚರ್ ಬಗ್ಗೆ ನಮ್ಮ ಮಕ್ಕಳ ಬಗ್ಗೆ ನಮ್ಮ ಕುಟುಂಬದ ಬಗ್ಗೆ ನಮ್ಮ ಕೆಲಸದ ಬಗ್ಗೆ ನಮ್ಮ ವ್ಯಾಪಾರದ ಬಗ್ಗೆ ಎಲ್ಲರಿಗೂ ಕೂಡ ನಮ್ಮದೇ ಆದಂತ ಯೋಜನೆಗಳಿವೆ ಈಗ ನಮ್ಮ ಯೋಜನೆಗಳಿಗೂ ದೇವರ ಯೋಜನೆಗಳಿಗೂ ಕಾಂಟ್ರಿಕ್ಷನ್ ಆದಾಗ ಮಾಡ್ತೇವೆ ಸ್ವೀಕಾರ ಮಾಡ್ತೇವೆ ಅದನ್ನ ಕೆಲವೊಮ್ಮೆ ಶಿಲುಬೆ ಎಸ್ಪೆಷಲಿ ನೋವು ಅವಮಾನ ನಿಂದೆ ಶ್ರಮೆ ಇವೆಲ್ಲ ಕಂಡ್ರೆ ನಮ್ಗೆ ಆಗೋದಿಲ್ಲ ಬಟ್ ಯಾರು ಗೊತ್ತು ದೇವರು ಯಾವ ರೀತಿಯಾಗಿ ಶಿಲುಬೆಯನ್ನು ಉಪಯೋಗಿಸ್ಕೊಂಡ್ರು ದೇವ್ರು ನಮ್ಮ ಜೀವನದಲ್ಲಿ ನಡೆಯುವಂಥ ಎಲ್ಲ ಕಷ್ಟಗಳನ್ನ ನೋವನ್ನ ಅವಮಾನಗಳನ್ನ ಸಂದಿಗ್ಧವಾದ ಪರಿಸ್ಥಿತಿಗಳನ್ನ ಯಾವುದನ್ನ ನೋಡಿದ್ ಯಾಕಾದ್ರೂ ಬಂತ ನನ್ನ ಜೀವನದಲ್ಲಿ ಅಂತ ನಾವು ತಲೆ ಚಚ್ಕೊಳ್ತಾ ಇದ್ದೀವೋ ದೇವರು ಆ ವಿಷಯಗಳ ಮುಖಾಂತರನೇ ತನ್ನ ಉದ್ದೇಶಗಳನ್ನ ನೆರವೇರಿಸಿಕೊಂಡು ತನ್ನ ನಾಮವನ್ನು ಮೈಮೆ ಪಡಿಸ್ಕೊಳ್ಬೋದಲ್ಲ ಶಿಲುಬೆನೆ ಇಲ್ಲದೆ ಹೋಗಿದ್ರೆ ಯೇಸು ಸ್ವಾಮಿ ಲೋಕವನ್ನು ರಕ್ಷಣೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇತ್ತ ಅದ ಶಿಲುಬೆಗೆ ಹೋಗದೇ ಇದ್ರೆ ಅದನ್ನ ಸಹಾಯಕ್ಕೆ ಆಗ್ತಾ ಇರಲಿಲ್ಲ ಅದನ್ನ ಸಹಾಯಕ ಆಗಿರಲಿಲ್ಲ ಅಂದ್ರೆ ಮರಣವನ್ನ ಜಯಿಸೋದಕ್ಕೆ ಆಗ್ತಾ ಇರ್ಲಿಲ್ಲ ಪುನರ್ತನ ಹೊಂದೋದಕ್ಕೆ ಆಗ್ತಾ ಇರಲಿಲ್ಲ ಅದನ್ನ ದೇವರಾಗೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ ಆದ್ರೆ ಅನೇಕ ಸಾರಿ ಕೆಲವೊಮ್ಮೆ ನಮ್ಮ ನೋವುಗಳನ್ನ ಸಂದಿಗ್ಧ ಪರಿಸ್ಥಿತಿಗಳನ್ನ ಬಿಕ್ಕಟ್ಟಾದ ಸನ್ನಿವೇಶಗಳನ್ನ ಅವನ್ನ ನೋಡಿ ಹೆದರಬಾರ್ದು ಅವುಗಳನ್ನು ನೋಡಿ ಯಾಕದು ಇವುಗಳು ಬಂತು ಅಂತ ನಾವು ಯೋಚನೆ ಮಾಡಬಾರ್ದು ಇದು ಹೇಗೆ ನಾನು ಇದರಲ್ಲಿ ಹಾದು ಹೋಗ್ಲಿ ಎಂಬುದಾಗಿ ನಾವು ಭಯ ಪಡಬಾರ್ದು ದೇವರೇ ನೀನು ಇದನ್ನ ತಾಳಿಕೊಳ್ಳುವ ಶಕ್ತಿಯನ್ನು ಕೊಡು ಕೃಪೆಯನ್ನು ಕೊಡು ಧೈರ್ಯವನ್ನು ಕೊಡು ಪ್ರತಿದಿನ ನಾನು ನಡೆಸೆಂಬುದಾಗಿ ದೇವರ ಮೇಲೆ ಅವಲಂಬಿಸಿಕೊಂಡು ನಾನು ನಡೆಯುವುದಾದ್ರೆ ಖಂಡಿತವಾಗಿಯೂ ಯಾವ ವಿಷಯಗಳನ್ನು ನೋಡಿ ಇದು ಯಾಕೆ ಬಂತು ಎಂಬುದಾಗಿ ಯೋಚನೆ ಮಾಡ್ತಾ ಇದ್ದವು ದೇವರು ಅದೇ ಸನ್ನಿವೇಶ ಉಪಯೋಗಿಸಿಕೊಂಡು ತನ್ನ ನಾಮವನ್ನು ಮಹಿಮೆ ಸಾಧ್ಯ ಹಾಲ ಲೂಯ್ಯ ಹಾಲ ಮೂರನೇ ವಿಷಯ ಯಾವ ವಿಷಯದಲ್ಲಿ ಪೇತನ ಅಸ್ತಿರ ಆಗಿದೆ ಎಂಬುದಾಗಿ ನೋಡಿದ್ರೆ ಪರ್ಸ್ಪೆಕ್ಟಿವ್ ಅದನ್ನ ನೋಡಿದಂಥ ದೃಷ್ಟಿಕೋನ ಎಸ್ ಸಮೀ ನೋಡ್ತಾ ಇದ್ರೆ ಯಾಕೆಂದರೆ ನಿನ್ ನೀನು ದೇವರ ವಿಷಯಗಳ ಬಗ್ಗೆ ಯೋಚಿಸದೆ ಮನುಷ್ಯರ ವಿಷಯಗಳ ಬಗ್ಗೆ ಯೋಚಿಸುತ್ತಿ ಪೇತನು ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾನೆ ಮನುಷ್ಯರ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾನೆ ಇದಕ್ಕಿಂತ ಕೆಲವು ಕ್ಷಣಗಳ ಮುಂಚೆ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದ ದೇವರ ಬಗ್ಗೆ ಕೆಲವು ಕ್ಷಣ ಆದ ಮೇಲೆ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾನೆ ಮನುಷ್ಯರ ಹಾಗೆ ಬಗ್ಗೆ ಚಿಂತೆ ಮಾಡ್ತಾ ಇದ್ದಾನೆ ಇದರಲ್ಲಿ ಅನೇಕ ಸಾರಿ ನಾವು ಅಸ್ತ್ರರಾಗ್ತೇವೆ ಕೆಲವು ಕ್ಷಣದಲ್ಲಿ ನಾವೆಲ್ಲರೂ ಕೂಡ ವಿಶ್ವಾಸಗಳಾಗಿ ಒಳ್ಳೆಯ ಎಲ್ಲ ದೇವರ ಒಂದು ದೃಷ್ಟಿಕೋನದಿಂದ ನೋಡಿ ದೇವರ ಯೋಚನೆಗಳನ್ನು ಹೊಂದಿಕೊಂಡವರಾಗಿ ದೇವರನ್ನು ಅವಲಂಬಿಸಿಕೊಂಡು ಪ್ರಾರ್ಥನಾ ಪೂರ್ವಕವಾಗಿ ನಾವು ಜೀವಿಸ್ತೇವೆ ಕೆಲವೊಂದು ಟೈಮ್ ಅಲ್ಲಿ ಇನ್ನೊಂದು ಕೆಲವೊಂದು ಟೈಮ್ ಅಲ್ಲಿ ಏನ್ ಮಾಡ್ಬಿಡ್ತಾವೆ ನಾವು ಕೇವಲ ಮನುಷ್ಯರ ಚಿಂತೆ ಒಂದ್ ಕಡೆ ಪ್ರಾರ್ಥನೆ ಮಾಡಿರ್ತೀವಿ ನಂಬಿಕೆ ಹಾಕಿರ್ತೀವಿ ಇನ್ನೊಂದ್ ಕಡೆ ಇದು ಹೇಗೆ ಈ ಸಾಲವನ್ನ ತೀರ್ಸೋದು ಇದು ಹೇಗೆ ತಿಂಗಳು ನಡ್ಸೋದು ಇದು ಹೆಂಗೆ ಈ ಒಂದು ಪರಿಸ್ಥಿತಿನ ನಿಭಾಯಿಸುವಂತದ್ದು ಕೆಲವು ನಿಕ್ಷಣ ಹಿಂದೆ ದೇವರೇ ಎಂತ ಒಳ್ಳೆ ಗಂಡ ಕೊಟ್ಟಿದಿಯಪ್ಪ ಎಂತ ಒಳ್ಳೆ ಹೆಂಡತಿ ಕೊಟ್ಟಿದಿಯಪ್ಪ ಎಂತ ಒಳ್ಳೆ ಮಕ್ಕಳು ಕೊಟ್ಟಿದಿಯಪ್ಪಾ ಅಂತ ಹೇಳ್ತೇವೆ ಕೆಲವು ಕ್ಷಣದಲ್ಲಿ ಇನ್ನೊಂದು ಕೆಲವು ಕ್ಷಣದಲ್ಲಿ ಎಂತ ಗಂಡನ ಕೊಟ್ಟಪ್ಪ ನೀನು ಎಂತ ಹೆಂಡತಿನ ಕೊಟ್ಟೆ ನೀನು ಎಂತ ಮಕ್ಕಳನ್ನ ಕೊಟ್ಟೆ ನೀನು ಕೆಲವು ನಿಮ್ಗೆ ಒಳ್ಳೆ ಕೆಲಸ ಕೊಟ್ಟಿದ್ದಪ್ಪ ಎಷ್ಟು ವರ್ಷಗಳ ಪ್ರಾರ್ಥನೆ ಪ್ರಾರ್ಥನೆ ಕೇಳಿ ಒಳ್ಳೆ ಕೆಲಸ ಕೊಟ್ಟೆ ಅಂತ ಮಾಡಿರ್ತೀವಿ ಕೆಲವು ಕ್ಷಣ ಆದ್ಮೇಲೆ ಏನೋ ಪ್ರಾಬ್ಲಮ್ ಬಂದ್ಬಿಡ್ತೇವೆ ಯಾರ ಸಣ್ಣ ಪುಟ್ಟ ಪ್ರಾಬ್ಲಮ್ ಯಾರ ಏನೋ ಅಂದ್ರು ಏನೋ ಅಂತ ಸೆಟ್ ಆಗಿಲ್ಲ ದೇವರೇ ಯಾಕಂದ್ರೆ ಕೊಟ್ಟೆ ಕೆಲಸ ನಾನು ಏನೇನು ಇನ್ನು ಎಷ್ಟು ವರ್ಷ ಇರ್ಬೇಕು ಈ ಕೆಲಸದಲ್ಲಿ ಈ ಪರಿಸ್ಥಿತಿಯಲ್ಲಿ ನೀವೆಲ್ಲ ಹಂಗೆ ಹೇಳಲ್ಲ ಅಲ್ಲ ಅದು ಪೇತ್ರನ್ ಮಾತ್ರ ನಾವೆಲ್ಲ ಸ್ಥಿರತೆ ಉಳ್ಳ ವಿಶ್ವಭಾಷಿಗಳು ನಮ್ಮಲ್ಲಿ ಇಲ್ಲ ಅಲ್ಲ ನಾವು ಸ್ಥಿರತೆ ಉಳ್ಳವರಾಗಿರಬೇಕು ನಾವು ಪರಿಸ್ಥಿತಿಗಳ ಒತ್ತಡಕ್ಕೆ ನಾವು ಸಿಕ್ಕಾಕೊಂಡು ಆ ಪರಿಸ್ಥಿತಿಗಳ ಅನುಗುಣವಾಗಿ ನಾವು ಮಾತನಾಡಬಾರ್ದು ನಾವು ಮಾತನಾಡುವಂತ ಮಾತುಗಳು ದೇವರ ಗುಣಗಳಿಗೂ ಅನುಸಾರವಾಗಿರಬೇಕು ದೇವರ ವಾಕ್ಯಕ್ಕೆ ಅನುಸಾರವಾಗಿರಬೇಕು ನಂಬಿಕೆಯ ಮಾತುಗಳಾಗಿರಬೇಕು ಹಾಲೆ ಕಷ್ಟಗಳಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ ನೋವುಗಳಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಅಗತ್ಯಗಳಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಅವಲೇ ಇದ್ರು ಕೂಡ ಯೋಹೋ ಈರೆ ನನ್ನ ಎಲ್ಲಾ ಅತ್ಯಂತ ಸಂದಿಸ್ಕೊಡ್ತಾನೆ ದೇವರೇನು ಕೊಟ್ಟರೆ ಕುಟುಂಬಕ್ಕೋಸ್ಕರ ಸ್ತೋತ್ರ ಮನೆಗೋಸ್ಕರ ಸ್ತೋತ್ರ ಕೆಲಸಕ್ಕೋಸ್ಕರ ಸ್ತೋತ್ರ ನನ್ನ ಎಲ್ಲಾ ಸನ್ನಿವೇಶಗಳಿಗೋಸ್ಕರ ಸ್ತೋತ್ರ ಎಂಬುದಾಗಿ ನಂಬಿಕೆಯ ಮಾತುಗಳನ್ನ ಆಡುವಂತ ವಿಶ್ವಾಸಗಳು ನಾವು ಆಗ್ಬೇಕಾಗಿದೆ ಹಾಲೆ ಬರೀ ಮನುಷ್ಯರ ಒಂದು ಯೋಚನೆ ಆಗಿರ್ಬೋದು ಎಸ್ ಎಸ್ ಎಂಇೇತರು ಹೇಳ್ತಾ ಇದ್ದಾರೆ ಯಾಕೆಂದರೆ ದೇವರ ವಿಷಯಗಳ ಬಗ್ಗೆ ಯೋಚಿಸದೆ ಮನುಷ್ಯರ ವಿಷಯಗಳ ಬಗ್ಗೆ ಯೋಚಿಸುತ್ತಿ ನಿಮ್ಮ ಯೋಚನೆಗಳು ಏನಾಗಿವೆ ಇವತ್ತು ಪ್ರತಿಯೊಬ್ಬರ ಯೋಚನೆಗಳು ಏನಾಗಿದೆ ದೇವರ ಯೋಚನೆಗಳಾಗಿದೆಯಾ ಮನುಷ್ಯರ ಯೋಚನೆಗಳಾಗಿದೆಯಾ ಮನುಷ್ಯರ ಯೋಚನೆ ಮಾಡಬಾರ್ದು ಅಂತಿಲ್ಲ ಮನೆ ಬೇಕು ಹಣ ಬೇಕು ಕೆಲಸ ಬೇಕು ಆರೋಗ್ಯ ಬೇಕು ಬಟ್ ಬರೀ ಅದೇನಾಗಿದೆಯಾ ಅದು ದೇವರ ಯೋಚನೆಗಳು ಕೂಡ ಇದೆಯಾ ಅದಕ್ಕೆ ದೇವರ ವಾಕ್ಯದ ದಾವಿದ್ನ ಒಂದು ಒಳ್ಳೆ ಉದಾಹರಣೆ ದಾವಿದಿನ ದೇವ್ರ ಏನಂತ ಕರೆದ್ರು ಎ ಮ್ಯಾನ್ ಆಫ್ಟರ್ ಮೈ ಓನ್ ಹಾರ್ಟ್ ಅಂದ್ರೆ ನನ್ನ ಹೃದಯಕ್ಕೆ ಸರಿಬೀಳುವಂತ ವ್ಯಕ್ತಿ ಯಾಕೆ ಗೊತ್ತಾ ದಾವಿದನು ಯಾವಾಗಲೂ ಕೂಡ ದೇವರನ್ನ ಪ್ರೀತಿಸಿದಂತ ವ್ಯಕ್ತಿ ಯಾವಾಗಲೂ ಕೂಡ ದೇವರ ಸನ್ನಿಹವಾದ ಅನ್ಯೋನ್ಯತೆಯಲ್ಲಿ ಜೀವಿಸಿದಂಥ ವ್ಯಕ್ತಿ ಅನೇಕ ವರ್ಷಗಳು ಅರಸನಾದ ಸೌಲನ್ನು ಆತನ ನಾಯಿ ತರ ಓಡ್ ಓಡಿಸ್ ಹೋಗ್ತಾ ಇದ್ದಾನೆ ಬೇಟೆ ಆಡ್ತಾ ಜೀವಕ್ಕೋಸ್ಕರ ಸುಮಾರು ಹದಿಮೂರು ಹದಿನೈದು ವರ್ಷಗಳು ಆತನು ಅಡವಿಯಲ್ಲಿ ಜೀವಿಸ್ಬೇಕಾಯ್ತು ಅಷ್ಟೆಲ್ಲ ಆದ್ಮೇಲೆ ಒಂದಿನ ದೇವರು ಆತನ ಇಸ್ರಾಯೇಲ್ ದೇಶಕ್ಕೆ ಅರಸನನ್ನಾಗಿ ಮಾಡ್ತಾರೆ ಎರಡನೇ ಸಮಯಲ್ಲೂ ಆರು ಏಳು ಹೋದ್ರ ಅರ್ಥ ಆಗುತ್ತೆ ದೇವರು ದಾವಿದನನ್ನ ಅರಸನಾಗಿ ಮಾಡಿದಾಗ ದಾವಿದನ್ ಮಾಡಿದ ಫಸ್ಟ್ ಕೆಲಸ ಏನ್ ಗೊತ್ತಾ ಏನ್ ಮಾಡ್ದ ಗೊತ್ತಾ ಆತನು ದೇವರ ಮಂಜುಷವನ್ನ ಫಿಲಿಸ್ತೀನ ದೇಶದಂತ ದೇವರ ಮಂಜುಷವನ್ನ ಆತ ತನ್ನ ದೇಶಕ್ಕೆ ಕರ್ಕೊಂಡ್ ಬರ್ತಾ ಅಂದ್ರೆ ನನ್ನ ದೇಶದಲ್ಲಿ ದೇವರ ಸಾನಿಧ್ಯ ಬೇಕು ದೇವರ ಪ್ರಸನ್ನತೆ ಬೇಕು ದೇವರ ಮಹಿಮೆ ಬೇಕು ದೇವರ ಅನುಗ್ರಹ ಬೇಕು ದೇವರ ಕೃಪೆ ಬೇಕೆಂಬುದಾಗಿ ನೆಕ್ಸ್ಟ್ ಅದು ಏಳನೇ ಅಧ್ಯಾಯದಲ್ಲಿ ಆತನ ಒಂದು ದೊಡ್ಡ ಅರಮನೆಯನ್ನು ಕಟ್ಕೊಂಡಿದ್ದಾನೆ ಅಂಡ್ ಪ್ಯಾಲೇಸ್ ಆಫ್ ಸಿಡಾರ್ ಎಂಬುದಾಗಿ ಉತ್ತಮ ಅರಮನೆಯನ್ನು ಕಟ್ಕೊಂಡಿದ್ದಾನೆ ಅರಮನೆ ಕೂತ್ಕೊಂಡಾಗ ಏನ್ ಏನಕ್ಷ ಬರುತ್ತೆ ನಿಮಗೆ ನಿಮ್ಮ ಜೀವನದಲ್ಲಿ ಪ್ರಮೋಷನ್ ಬಂದಾಗ ಸ್ವಂತ ಮನೆ ಕಟ್ಕೊಂಡಾಗ ಹೊಸ ಕಾರ್ ತಗೊಂಡಾಗ ನಿಮ್ಮ ಯೋಚನೆ ಏನಾಗಿರುತ್ತೆ ಅವೆಲ್ಲ ದೇವ್ರ್ ನಿಮ್ಗೆ ಕೊಡಲಿ ಐ ವಿಲ್ ವೆರಿ ಹ್ಯಾಪಿ ಟು ಪ್ರೇ ಆ್ಯಂಡ್ ಬ್ಲೆಸ್ ಯು ಅದಕ್ಕಿಂತ ಸಂತೋಷ ಇನ್ನೊಂದಿಲ್ಲ ಎಲ್ಲರೂ ಕೂಡ ಒನ್ಬೇಕ ಹೊಂದಬೇಕನ್ನೋದೇ ನನ್ನ ಒಂದು ಪ್ರಾರ್ಥನೆ ಬಟ್ ನಿಮ್ಮ ಯೋಚನೆಗಳು ಏನಾಗಿದೆ ದಾವಿದನ್ನು ಅರಮನೆಯಲ್ಲಿ ಕುಳಿತುಕೊಂಡು ಆರಾಮಾಗಿರ್ಲಿಲ್ಲ ದೇವ್ರ್ ನಾನೇನು ಅರಮನೆಯಲ್ಲಿ ಚೆನ್ನಾಗಿದ್ದೀನಿ ಒಳ್ಳೆ ಅರಮನೆ ಕೊಟ್ಟಿದ್ದೀಯಾ ಅರಸನಾಗಿ ಮಾಡಿದ್ದೀಯಾ ಎಲ್ಲವನ್ನೂ ಕೊಟ್ಟಿದ್ದೆ ನಾನು ಏನಾಗಿದ್ದೆ ಕುರುಬನಾಗಿದ್ದೆ ಇವತ್ತು ದೊಡ್ಡ ಅರಮನೆ ಈ ಪ್ರಪಂಚದ ದೊಡ್ಡ ಸಾಮ್ರಾಜ್ಯಕ್ಕೆ ಅರಸನಾಗಿದ್ದೇನೆ ಆದರೆ ನಿನ್ನ ಮಂಜುಷಾ ದೇವರೇ ಇಟ್ ಇಸ್ ಲೈಯಿಂಗ್ ಇನ್ ಎ ಟೆಂಟ್ ಐ ವಾಂಟ್ ಟು ಬಿಲ್ಡ್ ಎ ಟೆಂಪಲ್ ಫಾರ್ ಯು ಹಾಲೆ ಲೂಯ್ಯ ನಿನ್ನ ಒಂದು ಮಂಜುಷಾ ಎಲ್ಲಿದೆ ಟೆಂಟ್ ಅಲ್ಲಿದೆ ನಾನೇನು ಅರಮನೆಯಲ್ಲಿದ್ದೇನೆ ಇದ್ದೇನೆ ನಿನ್ನ ಮಂಜುಷಾ ದಟ್ ರೆಪ್ರೆಸೆಂಟೆಡ್ ದ ಪ್ರೆಸೆನ್ಸ್ ಆಫ್ ಗಾಡ್ ಎಲ್ಲಿದೆ ಒಂದು ಟೆಂಟ್ ಅಲ್ಲಿದೆ ನಾನು ಅದಕ್ಕೆ ಒಂದು ಆಲಯವನ್ನು ಕಟ್ಬೇಕಂತ ಬಯಸ್ತಾ ಇದ್ದೇನೆ ದಟ್ ಈಸ್ ಐ ದ ಥಿಂಗ್ಸ್ ಆಫ್ ಗಾಡ್ ಆನ್ ಯೋ ಹಾರ್ಟ್ ನಿಮ್ಮ ಮನಸ್ಸಿನಲ್ಲಿ ದೇವರ ಬಗ್ಗೆ ದೇವರ ಆಲಯದ ಬಗ್ಗೆ ಸಭೆಯ ಬಗ್ಗೆ ದೇವರ ರಾಜ್ಯದ ಬಗ್ಗೆ ಯೋಚನೆ ಮಾಡುವಂತಹ ಜನರು ನಾವು ಆಗಿರಬೇಕು ಅದಕ್ಕೆ ದಾವಿದ್ರು ನೋಡಿದೇವ್ರು ಹೇಳ್ತಾ ಇದ್ದಾರೆ ಹಿಯರ್ ಇಸ್ ಅ ಮ್ಯಾನ್ ಆಫ್ಟರ್ ಮೈ ಓನ್ ಹಾರ್ಟ್ ಹಾಲೆ ಲೂವಿಯ ಹಾಲೆ ಲೂವಿಯ ಸೊ ಪೇತ್ರ ಜೀವನದಲ್ಲಿ ಈ ಅಸ್ಥಿರತೆಯನ್ನು ಗಮನಿಸ್ತಾ ಇದೆ ಯಾವ ವಿಷಯದ ಅಸ್ ಅಸ್ಥಿರನಾಗಿದ್ದ ದೇವರ ಸಂಬಂಧದಲ್ಲಿ ಅಸ್ಥಿರನಾಗಿದ್ದ ಎರಡನೇದು ಆತ ಜೀವಿತದ ಉದ್ದೇಶದಲ್ಲಿ ಆತನ ಅಸ್ಥಿರನಾಗಿದ್ದ ಒಂದು ಕ್ಷಣದಲ್ಲಿ ಜೀವ ಕಲ್ಲಾಗಿದ್ದ ಇನ್ನೊಂದು ಕ್ಷಣದಲ್ಲಿ ದೇವರ ಅಡ್ಡಿ ಕಲ್ಲಾಗಿದ್ದಾನೆ ಕೊನೆಯದಾಗಿ ಯಾವ್ದು ಅಸ್ಥಿರನಾಗಿದ್ದ ಆತನು ತನ್ನ ದೃಷ್ಟಿಕೋನದಲ್ಲಿ ಪರ್ಸ್ಪೆಕ್ಟಿವ್ ಆತನ ಯೋಚನೆ ಯಾರ ಒಂದು ಯೋಚನೆ ಆಗಿತ್ತು ಮನುಷ್ಯರ ಯೋಚನೆ ದೇವರ ಯೋಚನೆ ಆಗಿತ್ತು ಏ ಸಮಯ ಹೋಗ್ಬೇಕೆಂಬುದಾಗಿ ಅದೇ ಪೇತ್ರ ಮನುಷ್ಯರ ಪ್ರಕ್ರಿಯೋಚನೆ ಮಾಡಿ ಕೇಳ್ತಾ ಇದ್ದಾನೆ ಏ ಸಮಯ ಏನಂತ ಹೇಳ್ತಾ ಇದ್ರು ನಾನು ದೇವರ ರಾಜ್ಯವನ್ನ ಕಟ್ಟೋದಕ್ಕೆ ಬಂದಿದ್ದೇನೆ ಎಂಬುದಾಗಿ ಬಟ್ ಪೇತ್ರನ ಎಸ್ ಸ್ವಾಮಿ ದೇವರ ಮಗನು ಅವ್ನು ಏನು ಏನು ಹೇಳ್ಕೊಳ್ತಾ ಇದಾರೆ ದೇವರ ರಾಜ್ಯ ಕಟ್ತೀನಿ ಅಂತ ಹೇಳ್ತಾ ಇದಾರೆ ಶಿಲುಬೆಗೆ ಹೋಗಿ ಹೆಂಗೆ ದೇವರ ರಾಜ್ಯ ಕಟ್ಟಕ್ಕೆ ಸಾಧ್ಯ ಸೊ ಶಿಲುಬೆ ಅನ್ನೋ ಲುಕ್ಸ್ ಫೂಲಿಶ್ನೆಸ್ ಟು ದ ಸೈಟ್ ಆಫ್ ಪೀಪಲ್ ಶಿಲುಬೆ ಇಟ್ಸ್ ಅ ಶೇಮ್ ಇಟ್ಸ್ ಅ ಫೇಲ್ಯೂರ್ ಆ ಒಂದು ವಿಷಯವನ್ನ ಮನುಷ್ಯನ ಯೋಚನೆಗಳಲ್ಲಿ ಇದನ್ನು ಗ್ರಹಿಸ್ಕೊಳ್ಳೋಕ್ಕೆ ಆಗಲಿಲ್ಲ ಅನೇಕ ಸಾರಿ ನಮಗೆ ಗ್ರಹಿಸಿಕೊಳ್ಳಲಾಗದ ಸನ್ನಿವೇಶಗಳಿಂದ ಸಂಗತಿಗಳಿಂದ ದೇವರ ತನ್ನ ಉದ್ದೇಶಗಳನ್ನ ನೆರವೇರಿಸಲಾಗಿದ್ದಾನೆ ಕ್ರಾಸ್ ಇಸ್ ಫುಲಿಶ್ನೆಸ್ ಟು ದ ವರ್ಲ್ಡ್ ಪೆರಿಶಿಂಗ್ ಬಟ್ ಅಂಟು ವಸ್ ಇಟ್ಸ್ ಪವರ್ ಆಫ್ ಗಾಡ್ ಅಂಟು ಸಾಲ್ವೇಶನ್ ಲೋಕದ ದೃಷ್ಟಿಗೆ ಶಿಲುಬೆ ಅನ್ನೋದು ಮೂರ್ಖತನ ಆದರೆ ರಕ್ಷಿಸಲ್ಪಟ್ಟಂತ ನಮಗೆ ಶಿಲುಬೆ ಅನ್ನೋದು ಜಯ ಆಲೆ ಲೂವಿಯ ಶಿಲುಬೆ ಮುಖಾಂತರ ಪಾಪದ ಮೇಲೆ ಜಯ ಹೊಂದಿದ್ದೇವೆ ಸೈತನನ ಮೇಲೆ ಜಯ ಹೊಂದಿದ್ದೇವೆ ಮರಣದ ಮೇಲೆ ಜಯ ಹೊಂದಿದ್ದೇವೆ ಜೀವದ ನಿರೀಕ್ಷೆನ ಹೊಂದ್ಕೊಂಡಿದ್ದೇವೆ ಇದನ್ನ ನೋಡಕ್ಕೆ ನಮಗೆ ಯಾರ ಪರ್ಸ್ಪೆಕ್ಟಿವ್ ಬೇಕು ಮನುಷ್ಯರ ಪರ್ಸ್ಪೆಕ್ಟಿವ್ ಇಂದ ಶಿಲುಬೆಯನ್ನು ನೋಡಿ ಇಟ್ಸ್ ಅ ಗ್ರೇಟ್ ವಿಕ್ಟ್ರಿ ಅಂತ ಹೇಳಕ್ ಸಾಧ್ಯವಿಲ್ಲ ಇಟ್ಸ್ ಅ ಗ್ರೇಟ್ ಫೇಲ್ಯೂರ್ ಅಂತ ಹೇಳ್ತೇವೆ ಇದು ಫ್ಲಾಪ್ ಅಂತೇವೆ ಬಟ್ ಆ ಶಿಲುಬೆನ್ ನೋಡಿ ಅದು ನಮ್ಮ ಜಯ ಅಂತ ಹೇಳ್ಕೊಳಕೆ ಯಾರ ಯೋಚನೆ ಬೇಕು ನಮಗೆ ದೇವರ ಯೋಚನೆ ಬೇಕು ದೇವರ ಮನಸ್ಸು ಬೇಕು ಹಾಲೆ ಲೂವಿಯ ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮೆಂಬ ನಿಮ್ಮೆಲ್ಲರೂ ಕೂಡ ನಾನು ಉತ್ತೇಜಿಸುವ ಮಾತೇನಂದ್ರೆ ಅಸ್ಥಿರತೆ ಉಳ್ಳ ಕ್ರೈಸ್ತವ ಜೀವಿತದ ಹೊರಗೆ ಬರೋಣ ಸ್ಥಿರತೆ ಉಳ್ಳ ವಿಶ್ವಾಸಿಗಳಾಗಿ ನಾವು ನಿಲ್ಲೋಣ ದೇವರಿಗೆ ಅಡ್ಡಿಕ್ಕಲ್ಲಾಗೋ ಬದಲು ದೇವರ ಜೀವಕ್ಕಲ್ಲಾಗಿ ನಿಲ್ಲುವಂತವ್ರು ಆಗೋಣ ಎಲ್ಲವನ್ನು ಕೂಡ ಮನುಷ್ಯರ ದೃಷ್ಟಿಕೋನದಿಂದ ನೋಡುವ ಬದಲು ದೇವರ ದೃಷ್ಟಿಕೋನದಿಂದ ನೋಡೋದನ್ನ ನಾವು ಕಲ್ತ್ಕೊಂತವ್ರು ಆಗೋಣ ಸೈತನನಿಗೆ ನಮ್ಮ ಜೀವಿತದಲ್ಲಿ ಅನುಮತಿ ಕೊಡದೆ ದೇವರು ನಮ್ಮ ಮಟ್ಟಿಗೆ ಮಾತನಾಡೋಕ್ಕೆ ಅನುಮತಿ ಕೊಟ್ಟು ಇತರಿಗೆ ಆಶೀರ್ವಾದವಾಗಿ ಬಾಳುವಂತವರಾಗೋಣ